ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಬಂಧುಗಳೇ ಶತ್ರುಗಳಾಗಿರ್ತಾರೆ. ಬಾಂಧವರು, ಬಂಧುತ್ವ, ಸಂಬಂಧಿಕರು, ಸಂಬಂಧಗಳು, ಯಾವುದೋ ಒಂದು ಕಾರಣಗಳು ಉದ್ಭವ ಆಗುತ್ತೆ ಜೀವನದಲ್ಲಿ. ಮನುಷ್ಯ ಅಂದಮೇಲೆ ಸಹಜ ಅದು. ಸ್ವತಃ ಸಹೋದರಗಳು ಅಂದರೆ ಅಣ್ಣ ತಮ್ಮಂದಿರು ಇದ್ದಕ್ಕಿದ್ದಂಗೆ ವೈರತ್ವಕ್ಕೆ ಧುಮುಕ್ತಾರೆ. ಯಾರ್ದೋ ಮಾತು ಕೇಳಿ ಕುತಂತ್ರಿ, ನರಿ ಬುದ್ಧಿ ಇರ್ತಕ್ಕಂತಹ ಅಥವಾ ಶಕುನಿಯಂತಹ ಜನಗಳ ಒಂದು ಸವಾಸ ಮಾಡಿ ಇಲ್ಲದಿರೋಂತಹ ವಿಚಾರಗಳನ್ನು ತಿಳ್ಕೊಂಡು ಕೇಳಿ ಇದೇ ಸರಿ ಅಂತ ಹೇಳಿ, ಇದೇ ಸತ್ಯ ಅಂತ ಹೇಳಿ ನಂಬಿ ನಿಮ್ಮ ಮೇಲೆ ಪ್ರಹಾರ ಮಾಡುವಂಥ ಬಂಧುತ್ವದಲ್ಲೂ ನೋಡಿರ್ತೀವಿ. ಅತಿ ಹೆಚ್ಚಿನದಾಗಿ ಸಹೋದರ ಸಹೋದರಿ ಅಂತಹ ಸಂಬಂಧಗಳಲ್ಲಿ ಅಥವಾ ಈ ಬಂಧುತ್ವ ಬಹಳ ತೀರಾ ಹತ್ತಿರದ ರಕ್ತ ಸಂಬಂಧಗಳಲ್ಲಿ ಎಲ್ಲ ಕಡೆಯಿಂದನೂ ಕೂಡ ನಿಷ್ಠುರವನ್ನಾಗಿ ಮಾಡಿಕೊಂಡು ಎಲ್ಲರೂ ಒಂದಾಗಿರ್ತಾರೆ, ನಿಮ್ಮನ್ನು ಮಾತ್ರ ಒಂದು ರೀತಿಯಲ್ಲಿ ನೋಡ್ತಾ ಇರ್ತಾರೆ. ಯಾವುದೇ ಒಂದು ವಿಚಾರ ವ್ಯವಸ್ಥೆಗಳಿಗೂ ಕೂಡ ನಿಮಗೆ ಒಂದು ದಾರಿ ಅನ್ನೋದಿರೋದಿಲ್ಲ. ಅಥವಾ ಎಲ್ಲ ಬಳಗ ಬಂಧುತ್ವ ಏನೋ ಒಂದು ರೀತಿಯಲ್ಲಿ ಹಗೆತನ, ಜಗಳ, ಕದನ, ಕಲಹದಲ್ಲೇ ಹೋಗ್ತಾ ಇರುತ್ತೆ. ದಿನೇಕವಾಗಿ ಈ ಒಂದು ಸ್ಥಿತಿ ಹೇಗಿರುತ್ತಂದರೆ ಕಾರ್ಯಕಲಾಪಗಳ ಎಲ್ಲ ಬಿಟ್ಟು ಬರೀ ಇಂಥ ಒಂದು ದುರ್ವಿಚಾರಗಳಲ್ಲೇ ಅಥವಾ ಮನಸ್ತಾಪ, ಮಾನಸಿಕವಾದಂಥ ವೇದನೆಯಿಂದ ನೀವು ಬಳಲಾಟ, ತೊಳಲಾಟ ನಡೆಸುವಂಥದ್ದು ಸಹಜವಾಗಿ ಕಾಣ್ತಾ ಇರ್ತದೆ. ಬಳಗದಲ್ಲಿ ಬಹಳಷ್ಟು ಪೀಡನೆಗಳು ಇರ್ಬೋದು. ಅದು ಬಳಗದ ಪೀಡ ಅಂತಲೇ ಹೇಳ್ತೀವಿ ನಾವು. ಯಾವುದಾದ್ರೂ ಒಂದು ಹಂತದಲ್ಲಿ ಯಾರೋ ಒಂದು ಮಾತು ಕೇಳಿ ಅಥವಾ ಹೊಸದಾಗಿ ಯಾರೋ ಮನೆಗೆ ಬಂದಿರ್ತಾರೆ, ಅವರಂತೆ ಇವ್ರ ಮಾತು ಕೇಳಿ ಏನೋ ಒಂದು ಆಗ್ತಾ ಇರುತ್ತೆ. ಏನೋ ಸಹಜವಾಗಿ ಮದುವೆ ಆಗಿರ್ತಾರೆ, ಮದುವೆ ಆದಮೇಲೆ ಭಾಳಷ್ಟು ಬದಲಾವಣೆಗಳಾಗ್ತಾ ಇರುತ್ತೆ. ಇವರೇ ಬೇರೆ ಅವರೇ ಬೇರೆ ಅಂತಕ್ಕಂಥ ಸಹೋದರಗಳಲ್ಲಿ ಬಾಂಧವ್ಯ ಕಡಿಮೆ ಆಗುತ್ತೆ. ತಂದೆ ಏನೋ ಜಮೀನು ಮಾಡಿರ್ತಾರೆ, ಆ ಜಮೀನು ವಿಚಾರವಾಗಿ ಏನೋ ಒಂದು ರೀತಿಯಲ್ಲಿ ತಕರಾರುಗಳು ಶುರು ಆಗ್ಬೋದು. ಕೆಲವೊಬ್ರು ಏನಂತಂದರೆ ಹೇಳಿಕೆ ಮಾತು ಹೇಳೋದು, ಇಲ್ದಿರೋದನ್ನ ಚುಚ್ಚೋದು, ನೀವು ಹೇಳಿದ್ದವ್ರಿಗೆ ಅವ್ರು ಹೇಳಿದ್ದು ನಿಮಗೆ ತಂದಿಡುವಂಥದ್ದು, ಈ ಎಲ್ಲ ಕೃತ್ಯಗಳನ್ನು ಮಾಡಿ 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 ನಿಮ್ಮಲ್ಲೇ ಬೆಂಕಿ ಹಚ್ಚಿ ಇಬ್ಬರು ಜಗಳ ಮಾಡೋ ರೀತಿಯಲ್ಲಿ ಪರಸ್ಪರ ನಿಮ್ಮ ಬಂಧುಗಳೇ ನಿಮ್ಮ ಮುಖ ನೋಡಿದ್ರೆ ಆಗಬಾರ್ದು, ಅವ್ರು ಕಂಡ್ರೆ ನಿಮ್ಗೆ ಆಗಬಾರ್ದು, ಇಂಥ ಒಂದು ವಾತಾವರಣವನ್ನು ತಂದಿಡ್ತಾರೆ. ಹಾಗೆ ಆ ಬಂಧುಗಳೇ ನಿಮಗೆ ಶತ್ರುಗಳಾಗಿ ಮಾರ್ಪಾಡಾಗ್ತಾರೆ. ಇದರಿಂದ ನಂತರ ಅನುಭವಿಸುವಂಥದ್ದು ಬೇರೆ ಇರುತ್ತೆ. ನಿಮ್ಮ ಪ್ರತಿಯೊಂದು ಹಂತದಲ್ಲೂ ಕೂಡ ಸಮಸ್ಯೆಗಳನ್ನು ಮಾಡ್ಕೋಬೋದು.
ಅಥವಾ ನಿಮ್ಮ ಬಗ್ಗೆ ಇಲ್ಲದಿರುವಂತಹ ಅಪಪ್ರಚಾರಗಳು ನಡೀಬೋದು. ಮನೆತನದ ವಿಚಾರವಾಗಿ ಎಲ್ಲೋ ಒಂದು ಕಡೆ ನಿಮ್ಮ ಬಗ್ಗೆ ತುಚ್ಛವಾಗಿ ನಿಮ್ಮನ್ನು ಕಾಣಿಸುವಂತಹ ಒಂದು ವ್ಯವಸ್ಥೆ ಮಾಡ್ಬೋದು. ಈ ಕೊಡೋದು ತಗೊಳ್ಳೋದು, ಹೆಣ್ಣು ಗಂಡು ಇಂತಹ ವಿಚಾರಗಳಲ್ಲೂ ಕೂಡ ನಿಮಗೆ ಬೇಕಂತಲೇ ಕಿರಿಕಿರಿ ಕಾಡಾಟ ಮಾಡಿ ಸರ್ವತಃ ಸಮಸ್ಯೆ ಮಾಡ್ಬೋದು. ಅಂದರೆ ನಿಮ್ಮನ್ನು ಜನ ಸೇರಬಾರ್ದು, ಹಾಗೆ ನಿಮ್ಮ ವ್ಯವಸ್ಥೆಯನ್ನು ಕೂಡ ಯಾರೂ ಒಂದು ಒಳ್ಳೆ ರೀತಿಯಲ್ಲಿ ನೋಡಬಾರ್ದು, ಹಾಗೆ ನೀವು ಬೆಳಿಲಿಕ್ಕೂ ಕೂಡ ಸಾಧ್ಯ ಆಗಬಾರ್ದು. ಪ್ರತಿಯೊಂದರಲ್ಲೂ ಕೂಡ ನೀವು ಹೋಗುವಂಥ ದಾರಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಸಲತ್ತುಗಳು ಮಾಡ್ತಾ ನಿಮ್ಮನ್ನು ಒಂದು ಹತೋಟಿಗೆ ತಗೊಳ್ಬೇಕು ಅಥವಾ ತುಳಿಬೇಕು, ತಗ್ಗಿಸ್ಬೇಕು, ಬಗ್ಗಿಸ್ಬೇಕು, ಇಂಥ ವ್ಯವಸ್ಥೆಗಳು ನಡೆಯುತ್ತೆ. ಇದೇ ಮುಂದುವರೆದೇನಾಗುತ್ತೆ, ಮಾಟ ಮಂತ್ರ ತಂತ್ರದಂತಹ ಬಾಧೆಗಳನ್ನು ಮಾಡ್ತಾ ನಿಮಗೆ ಇನ್ನಿಲ್ಲದಂತೆ ಹೈರಾಣ ಮಾಡ್ಬೋದು, ತೊಂದರೆ ಕೊಡ್ಬೋದು, ಮಾನಸಿಕವಾಗಿ ದೈಹಿಕವಾಗಿ ನಿತ್ರಾಣದ ಹಂತಕ್ಕೆ ತಲುಪೋದು. ನೀವು ನೀವಾಗಿರೋದಿಲ್ಲ, ನಿಮ್ಮ ವ್ಯವಸ್ಥೆ ಸರಿ ಇರೋದಿಲ್ಲ. ಹೀಗೆ ಈ ಬಂಧುಗಳಿಂದ ನಡೆಯುವಂತಹ ಕೃತ್ಯಗಳೇನಿದ್ದಾವೆ ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಅಧಪತನ ತರ್ಬೋದು. ಹಾಗೆ ನಿಮ್ಮನ್ನೆಲ್ಲ ಒಂದು ಕಡೆ ಏಕಾಂಗಿ ಮಾಡ್ಬೋದು, ಧೈರ್ಯ ಕೆಡಿಸ್ಬೋದು, ತಾಳ್ಮೆ ಕೆಡಿಸ್ಬೋದು. ಹಾಗೆ ಎಲ್ಲ ರೀತಿಯಿಂದಲೂ ಕೂಡ ನಿಮ್ಮನ್ನು ಒಂದು ತುಚ್ಛವಾಗಿ ಕಾಣ್ತವಂಥ ಒಂದು ವ್ಯವಸ್ಥೆಗಳು ನಿಮಗೆ ಮಾರಕವಾಗಿ ಗೋಚರ ಆಗ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಒಂದು ಬಂಧುತ್ವ ಅಂದರೆ ಹೇಗಿರುತ್ತೆ ಅಂದರೆ, ಯಾರ್ದೋ ಒಂದು ಆಸ್ತಿ ಇರುತ್ತೆ, ಬೇರೆಯವ್ರ ಹೆಸರಲ್ಲಿರುತ್ತೆ, ಇವ್ರು ಮಾಡಿಕೊಡ್ತಾರೆ ಅನ್ನುವಂಥ ಒಂದು ಅಪಾರವಾದಂಥ ನಂಬಿಕೆಗಳನ್ನು ಇಟ್ಟಿರ್ತಾರೆ. ತಂದೆ ಅವ್ರ ತಮ್ಮನ ಹೆಸರಲ್ಲಿ ಆಸ್ತಿ ಇರುತ್ತೆ, ತಮ್ಮನೆಲ್ಲ ಕೊಟ್ಟಿರೋದು ಮುಂದೆ ಮಾಡಿಕೊಡ್ತಾನೆ ಅಂತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ಆತ ಇರ್ತಾನೆ. ಈ ಹಗೆತನ, ಶತ್ರುತ್ವ, ಈ ವ್ಯಾಧಿ ಅಂಥದ್ದು ಯಾವಾಗ ಶುರು ಆಗುತ್ತೆ, ನಿಮಗೆ ಬರುವಂಥದ್ದು ಯೋಗ, ಭೂಮಿ ಮತ್ತೊಂದು ಎಲ್ಲವನ್ನ ಹಿಡಿತಕ್ಕೆ ತಗೊಂಡು ನಿಮ್ಮನ್ನು ಆಟ ಆಡಿಸ್ಬೋದು, ಪಡಿದೇರಂಗೆ ಮಾಡ್ಬೋದು, ಸರ್ವಥಾ ನಿಮಗೆ ಒಂದು ರೀತಿಯಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ಕೊಡ್ಬೋದು. ಎಲ್ಲ ರೀತಿಯಲ್ಲೂ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಒಬ್ಬ ತಮ್ಮ ಇರ್ತಾನೆ, ಅಣ್ಣ ಇರ್ತಾನೆ, ಏನೋ ಅವರಿಬ್ಬರಲ್ಲಿ ವಿರಸಗಳು ನಡೆಯುತ್ತೆ, ಇಡೀ ಕುಟುಂಬ ಒಂದಾಗಿ ಅವನನ್ನು ಒಂದು ಬಹಿಷ್ಕಾರ ಆಗ್ತಂಗೋ, ಅಥವಾ ಏನೋ ನೋಡಿ ನೋಡದೇ ಇದ್ದಂಗೋ, ಅಥವಾ ಅವನ್ನ ಮಾತಾಡದೇ ಇರೋವಂಗೆ, ಅವನನ್ನು ಯಾವುದೇ ರೀತಿ ಒಂದು ಕಾರ್ಯ ಕಲ್ಯಾಣ ಕಾರ್ಯಕ್ರಮಗಳಿಗೆ ಆಹ್ವಾನ ಇಲ್ಲದೆ ಒಂದು ರೀತಿಯಲ್ಲಿ ಮೂಲೆಗೆ ತಳ್ಳಿಬಿಡೋದು, ಅಥವಾ ಅವನೇನೋ ಮಾಡ್ಕೊಂಡು ಚೆನ್ನಾಗಿದ್ರೆ ಇನ್ನೊಬ್ರಿಗೆ ಹೇಳ್ಬಿಟ್ಟು ತಂಗಿಯರೋ ಅಕ್ಕಂದ್ರ ಕೈಲಿ ಯಾವುದೋ ಒಂದು ಕೇಸ್ ಗೀಸ್ ಮಾಡಿಸಿ ಮತ್ತೊಂದು ಸಮಸ್ಯೆ ಮಾಡ್ಬೋದು, ಅಥವಾ ಜಗಳ ಮಾಡ್ಬೋದು, ಕಲಹಗಳು ಮಾಡ್ಬೋದು. ಯಾರು ಯಾವ ರೀತಿ ಹೇಗೆ ಅನ್ನೋದು ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ಕೆಲವೊಮ್ಮೆ ರಾಜ್ಯಲಕ್ಷ್ಮಿ ಅಂತ ಹೇಳ್ತೀವಿ ನಾವು, ಹಣಕಾಸು, ಆಸ್ತಿ ಇವೆಲ್ಲವೂ ಕೂಡ ಬಂಧುತ್ವದಲ್ಲಿ, ಬಳಗದಲ್ಲಿ ಶತ್ರುತ್ವಕ್ಕೆ ಕಾರಣ ಆಗುವಂಥ ಸಾಧ್ಯತೆಗಳಿರ್ತವೆ.
ಹೀಗೆ ಈ ಶತ್ರುತ್ವಗಳನ್ನು ಕೊನೆಗೊಳಿಸ್ಬೇಕು, ನಿಲ್ಲಿಸಬೇಕು, ಅದನ್ನು ಬಡಿದು ಓಡಿಸ್ಬೇಕು. ಇದೇ ರೀತಿ ಮಾಡ್ಕೊಂಡೋದ್ರೆ ಜೀವನ ಆಗೋದಿಲ್ಲ. ಜೀವನದಲ್ಲಿ ಏನೇನೋ ಇದೆ, ಭವಿಷ್ಯದಲ್ಲಿ ಏನೇನೋ ಆಗೋದಿದೆ. ನಿಮ್ಮ ಸಮಸ್ಯೆ, ನಿಮ್ಮ ಬಂಧುತ್ವದ ಸಮಸ್ಯೆ, ನಿಮ್ಮ ಬಳಗದ ಸಮಸ್ಯೆ, ಕಾಡಾಟ, ಪೀಡನೆ ನಿಮ್ಮ ಕಾಲಕ್ಕೆ ಸರಿ ಹೋಗೋದಿಲ್ಲ. ಅದು ನಿಮ್ಮ ಮಕ್ಕಳಿಗೂ ಕೂಡ ಕೊಟ್ಬಿಟ್ಟು ಹೋಗ್ಬೋದು. ನಾಳೆ ಅವರು ಅದನ್ನು ಶುರು ಮಾಡ್ಕೋಬೋದು. ಅವರು ಅದೇ ವಿಚಾರದಲ್ಲಿ ನೀವು ಕಷ್ಟಪಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲೋ ಅಥವಾ ನೀವು ಅನುಭವಿಸ್ತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ಅವರೂ ಕೂಡ ಅನುಭವಿಸ್ತಾ ಅವ್ರ ಜೀವನನೂ ಕೂಡ ಹಾಳು ಮಾಡಬೇಕಾ, ಹಾಳು ಮಾಡ್ಕೋಬೇಕಾ ನಿರ್ಧಾರ ಮಾಡೋದು ನಿಮ್ಮ ಕೈಯಲ್ಲಿರುತ್ತೆ. ಇದನ್ನು ಸಮಾಪ್ತಿ ಮಾಡಬೇಕು, ಕೊನೆಗೊಳಿಸಬೇಕು. ಇಂಥ ಶತ್ರು ಕಾಡಾಟ ಪೀಡನೆಗಳನ್ನು ನಿಲ್ಲಿಸಿ ಮುಂದಕ್ಕೆ ಹೋಗುವಂಥ ಒಂದು ಜೀವನನ ರೂಪಿಸ್ಕೊಳ್ಬೇಕಾಗ್ತದೆ. ಹಾಗಾಗಿ ಈ ತಂತ್ರ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಬಹಳ ಅಂದರೆ ಬಹಳ ಸುಲಭವಾಗಿರ್ತಕ್ಕಂಥ ಪರಿಹಾರ ಇದು. ನೋಡಿ, ಹನುಮನ ಮಂದಿರಕ್ಕೆ ಹೋಗಿ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮಂಗಳವಾರ ದಿವಸ ಆ ದೇಗುಲದಿಂದ ಸಿಂಧೂರವನ್ನು ತೆಗೆದುಕೊಂಡು ಬನ್ನಿ. ಕೇಸರಿದು ಕುಂಕುಮ ಬರುತ್ತಲ್ಲ, ಅದು ಸಿಂಧೂರ ಅಂತ ಹೇಳ್ತೀವಿ. ಅದನ್ನು ತೆಗೆದುಕೊಂಡು ಬನ್ನಿ. ಇದನ್ನು ಸಂಪೂರ್ಣವಾಗಿ ಒಂದು ಅಮೃತ ಬಳ್ಳಿ ತೆಗೆದುಕೊಂಡು, ಈ amrutha balli ಎಂಬುದಾಗಿ ನಿಮಗೆ ಗೊತ್ತಿರುತ್ತೆ, ಅದನ್ನು ತೆಗೆದುಕೊಂಡು ಅದಕ್ಕೆ ಲೇಪಿಸಿ, ಅಂದರೆ ಅದಕ್ಕೆಲ್ಲ ಹಚ್ಚಿ ತಂದಿರತಕ್ಕಂಥ ಈ ಸಿಂಧೂರವನ್ನು ನೀವು ಈ ಬಳ್ಳಿಯನ್ನು ನಿಮ್ಮ ಇಷ್ಟ ಸಂಕಲ್ಪ, ಈ ಶತ್ರುತ್ವ ಕೊನೆಗೊಳಿಸಲಿಕ್ಕೆ ಅಥವಾ ಈ ಶತ್ರು ಸಮಸ್ಯೆಗೆ ಪೀಡನೆಯಾಗಿ ಬೇಡ್ಕೊಂಡು, ಅಂದರೆ ನಿಮ್ಮ ಮನಸ್ಥಿತಿಯಲ್ಲಿ ಏನಿದೆ ಅದು ಬೇಡ್ಕೊಂಡು ನಿಮ್ಮ ಬಳಿ ಇಟ್ಕೊಂಡು 3 ದಿನ ಇಟ್ಕೊಳ್ಳಿ. 3 ದಿನದ ನಂತರ ಇದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಹರಿಯುವಂತಹ ನೀರಿಗೆ ವಿಸರ್ಜನೆ ಮಾಡಿ ತಿರುಗಿ ನೋಡದೆ ಮನೆ ಕಡೆ ಬನ್ನಿ. ಖಂಡಿತ ಇದು ಅಂತಿಮ ಶತ್ರುತ್ವಕ್ಕೆ ಕೊನೆಗೊಳಿಸುವಂಥದ್ದು. ಮುಂದೆ ಈ ಶತ್ರುತ್ವ ಮುಂದಕ್ಕೆ ತಗೊಳ್ತಾ ತಗೊಳ್ತಾ ಹೋಗ್ತಾ ಜೀವನ ಅನ್ನೋದು ಕಷ್ಟ ಕಾರ್ಪಣ್ಯಗಳಲ್ಲಿ ತಾವು ಸಿಕ್ಕಾಕೊಳ್ಬಾರ್ದು. ಇದು ಇಲ್ಲಿಗೆ ಮುಗಿಸ್ಬೇಕು, ನಿಮ್ಮ ಕಾಲಕ್ಕೆ ಮುಗಿಸ್ಬೇಕು. ಮುಂದೆ ಇನ್ನೊಂದು ಪೀಳಿಗೆ ಕೊಡೋದಲ್ಲ, ಇನ್ನೊಂದು ವ್ಯವಸ್ಥೆ ಕೊಡೋದಲ್ಲ. ನೀವು ಹಾಳಾಗಿ ಸಾಕು, ಇನ್ನೊಬ್ರಿಗೆ ಹಾಳು ಮಾಡುವಂಥ ಬೇಡ. ಯಾಕಂದರೆ ಆ ನೋವು ಅಷ್ಟು ವಿಷವಾಗಿರುತ್ತೆ. ಇಂಥ ಒಂದು ಅನಾಹುತಗಳು, ಇಂಥ ಒಂದು ಪರಿಸ್ಥಿತಿಗಳನ್ನು ದಿನೇಕವಾಗಿ ನೋಡ್ತಾ ಇರುತ್ತೆ. ಒಂದು ಸಣ್ಣದಾಗಿ ಶುರುವಾಗಿ ಎಲ್ಲೋ ಒಂದು ಕಡೆ ಬಾಧಸ್ಥರನ್ನಾಗಿ ಮಾಡುತ್ತೆ. ಯಾವುದ್ಯಾವುದೋ ಕುಕೃತ್ಯಗಳನ್ನು ಮಾಡಿಸ್ಲಿಕ್ಕೂ ಇದು ಕೂಡ ಹೇಸೋದಿಲ್ಲ. ಹಾಗಾಗಿ ಶತ್ರುತ್ವ, ಹಗೆತನ ಈ ಬಳಗದಲ್ಲಿ, ಬಂಧುತ್ವದಲ್ಲಿ ಬೇಡ ಎಂಬುವಂತಹ ಒಂದು ಸಲಹೆ. ಅದು ಇದ್ದರೂ ಕೂಡ ಸರಿಪಡಿಸ್ಕೊಳ್ಳುವಂಥ ಒಂದು ವ್ಯವಧಾನ. ಹಿರಿಯರು ಕೂತ್ಕೊಂಡು ಮಾತಾಡಿ ಏನೋ ಒಂದು ಮಾಡ್ಬೋದು, ಸರಿ ಮಾಡ್ಕೋಬೋದು. ಅದೂ ಆಗಿಲ್ಲ, ಸರಿ ಹೋಗಬೇಕು ಎಂಬತಕ್ಕಂಥ ನಿಮ್ಮ ಬಯಕೆ ಇದ್ದರೆ ಹೀಗೆ ತಾವು ಅಮೃತ ಬಳ್ಳಿನ ಮಾಡಿ.
ಖಂಡಿತವಾಗಿ ಶತ್ರು ಸಮಸ್ಯೆ ಬಾಧೆ ಪರಿಹಾರ ಆಗುತ್ತೆ. ಬಂಧುತ್ವದಲ್ಲಿರ್ತಕ್ಕಂತಹ ಒಂದು ಹಗೆತನ ಹೋಗಿ ಪ್ರೀತಿ ವಾತ್ಸಲ್ಯ ಎಂಬತಕ್ಕಂಥ ಒಂದು ವಿಚಾರಗಳು ನಿರ್ಮಿತವಾಗುತ್ತೆ. ಮಾಡಿ, ಖಂಡಿತ ಇದರಿಂದ ಶುಭ ಫಲ ಸಿಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತಾವು ಈ ಕೆಳಗಡೆ ಕಾಣ್ತಾ ಇರತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.